ಮೇರೆ ನಮಸ್ಕಾರ. ಇವತ್ತು ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕಿನ ಒಂದು ಗುಂಜ್ ಬಬಲಾದ ಸ್ಕೂಲಲ್ಲಿ ನಾವಿದ್ದೇವೆ. ಇವತ್ತಿನ ದಿವಸ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು ನೆಡಬೇಕು ಅನ್ನುವಂಥ ಮಕ್ಕಳೆಲ್ಲ ಮಾಹಿತಿ ಕೊಡ್ತಕ್ಕಂಥ ಶಿಕ್ಷಕರು ಇವತ್ತಿನ ದಿವಸ ಅವರ ಶಾಲೆಯ ಒಂದು ಆವರಣದಲ್ಲಿ ಒಂದು ಆವರಣವನ್ನು ಸ್ವಚ್ಛತೆ ಮಾಡಬೇಕು, ಶಾಲಾ ಮೈದಾನವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತಿನ ದಿವಸ ಎಷ್ಟೋ ಗಿಡಗಳನ್ನು ಕಡಿದು ಅದನ್ನು ಪರಿಸರವನ್ನು ಉಳಿಸಿ ನಾಡನ್ನು ಬೆಳೆಸಿ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇವತ್ತಿನ ದಿವಸ ನಾವು ಎಲ್ಲ ಶಾಲೆಗಳನ್ನು ಕೇಳಿರುವಂಥ ಎಷ್ಟೋ ಉದಾಹರಣೆಗಳಿದ್ದಾವೆ. ಹಾಗಾಗಿ ಇವತ್ತಿನ ದಿವಸ ಮಕ್ಕಳಿಗೆ ಒಬ್ಬ ಶಿಕ್ಷಕರಾಗಿರ್ತಕ್ಕಂಥವ್ರು ಪರಿಸರ ಬಗ್ಗೆ ಕಾಳಜಿ ವಹಿಸಿ ಪರಿಸರ ಬಗ್ಗೆ ಗಿಡಗಳನ್ನು ನೆಟ್ಟು ಒಳ್ಳೆಯ ರೀತಿಯಿಂದ ಈ ಪರಿಸರವನ್ನು ಕಾಪಾಡುವಂಥ ಒಂದು ವ್ಯವಸ್ಥೆ ಅಂತ ಇವತ್ತಿನ ದಿವಸ ಹೇಳ್ತಾರೆ. ಆದರೆ ಇವತ್ತಿನ ದಿವಸ ಗುಂಜಬಬಲದಲ್ಲಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಷ್ಟೋ ಗಿಡಗಳು ಇವತ್ತಿನ ದಿವಸ ನಾವು ಮೇಲ್ನೋಟಕ್ಕೆ ಕಾಣಬಹುದು. ಆ ಗಿಡಗಳನ್ನು ಇವತ್ತಿನ ದಿವಸ ಮಾರಣ ಹೋಮ ಮಾಡಿರ್ತಕ್ಕಂಥದ್ದು ನೀವು ತಾವು ಇಲ್ಲಿ ಗಮನಿಸ್ಬೋದು. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಅರಣ್ಯ ಇಲಾಖೆ ನಿಜವಾಗ್ಲೂ ನೀವು ಕೇವಲ ಆಫೀಸಲ್ಲಿ ಕುಂತ್ಕೊಂಡು ಮಾತಾಡ್ತಾ ಇದ್ದೀರಾ ಅನ್ನುವಂಥದ್ದು ನಮಗೆಲ್ಲ ಒಂದು ಕಡೆಗೆ ಬೇಜಾರು ಅನಿಸ್ತಿದೆ. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಅರಣ್ಯ ಇಲಾಖೆದವರಿಗೆ ಇಷ್ಟೊಂದು ಗಿಡಗಳು ಕಡಿದ್ರು ಕೂಡ ಸಂಬಂಧಪಟ್ಟಂತ ಇಲ್ಲಿರ್ತಕ್ಕಂಥ ಒಬ್ಬ ಏನು ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿರ್ತಾರೆ, ಅವ್ರು ಯಾರೂ ಗಮನಿಸಲ್ವಾ? ಗಿಡಗಳ ಒಂದು ನಮ್ಮ ಸಂಬಂಧಪಟ್ಟಂಥ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಒಂದು ಕೆಲವೊಂದು ವಿಷಯದಲ್ಲಿ ನಾವು ಕಾಲ್ ಮಾಡಿದಾಗ ಹೇಳ್ತಾರೆ, ಇಲ್ಲ ಸರ್, ನಾವು ಇವತ್ತಿನ ದಿವಸ ಒಂದೇ ಒಂದು ಅನ್ಯ ಜಾತಿಯ ಮರಗಳನ್ನು ಕಡಿದ್ರೆ, ನಾವು ಒಂದೇ ಒಂದು ತುಂಡನ್ನು ಕಡಿದ್ರೆ ನಾವು ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ತೀವಿ, ಮತ್ತು ರೈತರ ಹೊಲಗಳಿರ್ತಕ್ಕಂಥ ನಾವು ಗಿಡಗಳನ್ನು ಕಡಲಿಕ್ಕೆ ಪರ್ಮಿಷನನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಇವತ್ತಿನ ದಿವಸ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಗಿಡಗಳನ್ನು ಕಡಿದು, ಆ ಗಿಡಗಳು ಕಡಿದ್ರೂ ಕೂಡ ಒಬ್ಬ ಸಂಬಂಧಪಟ್ಟಂಥ ಒಬ್ಬ ಸಂಘಟನೆಯವರು ಬಂದು ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರ ಮೇಲೆ ಇಲ್ಲಿವರೆಗೆ ತನಕನೂ ಯಾವುದೇ ಕ್ರಮವನ್ನು ಆಗಿಲ್ಲ. ಹಾಗಾಗಿ ಇವತ್ತಿನ ದಿವಸ ನಾವು ಮುಕ್ತವಾಗಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದರೆ, ಯಾವುದೇ ವ್ಯಕ್ತಿ ಒಬ್ಬ ಕಾನೂನಿನ ವಿರುದ್ಧವಾಗಿ ಯಾರು ಕೆಲಸ ಮಾಡ್ತಾರೆ ಅಂಥವ್ರ ವಿರುದ್ಧವನ್ನು ಕ್ರಮ ಕೈಗೊಳ್ಳಕ್ಕೆ ನೀವು ಯಾಕೆ ಹಿಂದೇಟು ಹಾಕ್ತಾ ಇದ್ದೀರಿ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಆಗಿರ್ತದೆ. ಯಾಕಂತ ಹೇಳಿದ್ರೆ ಶಾಲೆ ಆವರಣ ಮಾಡ್ತಕ್ಕಂಥದ್ದು ಒಳ್ಳೆಯದೇ, ಆದರೆ ಮಕ್ಕಳಲ್ಲಿ ಒಂದು ಕಲಿಕಾ ಭಾವನೆ ಬರಬೇಕು ಮತ್ತು ಇನ್ನಿತರ ಮಾಡ್ಬೇಕಂತೇಳಿ. ಆದರೆ ಇವತ್ತಿನ ದಿವಸ ಈ ರೀತಿ ಯಾಕೆ ಆಗ್ತಾ ಇದೆ ಅನ್ನುವಂಥದ್ದು ಇವತ್ತಿನ ದಿವಸ ಸ್ವತಃ ನಮ್ಮ ಜೊತೆಗೆ RTI ಕಾರ್ಯಕರ್ತರಾಗಿರ್ತಕ್ಕಂಥ ಮತ್ತು ಸಂಘಟನೆ ಕಾರ್ಯಕರ್ತರಾಗಿರ್ತಕ್ಕಂಥ ಒಬ್ಬ ವೆಂಕಟೇಶ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರೊಟ್ಟಿಗೆ ನಾವು ವಿಶೇಷ ಸಂದರ್ಶನ ಮಾಡ್ತಾ ಇದ್ದೀವಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ಇವತ್ತು ನಿಮ್ದು ಏನು ಸಮಸ್ಯೆ ಆಗಿದೆ ಅಲ್ಲಿ?
ಇವತ್ತು ಆಳಂದ್ ತಾಲೂಕಿನ ಗುಂಜು ಬಬ್ಲಾದ್ ಗ್ರಾಮದಲ್ಲಿ ಪ್ರೌಢಶಾಲೆಯಲ್ಲಿ ಸುಮಾರು 100-150 ಗಿಡಗಳನ್ನು ಇವತ್ತು ಮರಣ ಹೋಮ ಮಾಡಿ ಅವರು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಅದಕ್ಕೆ ನಾವು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳಿಗೆ ನಾವು ದೂರು ಸಲ್ಲಿಸಿದಾಗ ನಮ್ಮನ್ನು ದೂರವಾಣಿ ಕರೆಗಳ ಮುಖಾಂತರ ಸುಮಾರು ಕರೆಗಳು ಬಂದು ಇವತ್ತು ನಮ್ಮನ್ನು ವಾರ್ನಿಂಗ್ ಮಾಡ್ತಾರೆ. ಬೆದರಿಕೆ ಅಂತ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ನಾವು ಭೇಟಿ ನೀಡಿದಾಗ ಸಂಬಂಧಿತ ಕೆಲವೊಂದು ಚಾನೆಲ್ಗಳನ್ನು ನಾವು ಕರ್ಕೊಂಡು ಹೋದಾಗ ನ್ಯೂಸ್ಗಳನ್ನು ಜನರ ಮುಂದೆ ಇಡಬೇಕು, ಈ ಥರ ತಪ್ಪಾಗಿದೆ ಅಂತ ಜನರ ಮುಂದೆ ಇಡಬೇಕಾದ್ರೆ ಇವತ್ತು ಅಲ್ಲಿಯ ಹೊರಗಡೆ ಊರಿನ ಹೊರಗಡೆ ಇರ್ತಕ್ಕಂಥ ಗುಂಡಾಗಳು ಇವತ್ತು ಆ ಶಾಲೆಯಲ್ಲಿ ಬಂದು ನಿಮ್ಮನ್ನು ಶಾಲೆಯ ಒಳಗಡೆ ಬಿಟ್ಟವ್ರು ಯಾರು, ನಿಮಗೆ ಪರ್ಮಿಷನ್ ಕೊಟ್ಟವ್ರು ಯಾರು, ಆ ಥರ ಕೇಳ್ತಾರೆ. ಹಾಗಿದ್ದರೆ ಅವರಿಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ಆ ಶಾಲೆಯಲ್ಲಿ ಒಳಗೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ, ನಮ್ಮ ಮೇಲೆ ಗುಂಡಾವರ್ತನೆ ಮಾಡಿ ಇವತ್ತು ನಮ್ಮನ್ನು ಹೊಡೆಯಲು ಬಂದಿದ್ದಾರೆ. ಇವತ್ತು ನಾವು ಅಲ್ಲಿ ಬದುಕು ಉಳಿದು ಬಂದಿರತಕ್ಕಂಥದ್ದೇ ಒಂದು ನಮ್ಮ ಹಣೆ ಬರಹ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಕುಡುಕರು ಬಂದಿದ್ದರು, ಕುಡಿದ ಅಮಲಿನಲ್ಲಿ ಹೊಡೆಯೋಕೆ ಬಂದಿದ್ದರು. ಇದಕ್ಕೆಲ್ಲ ಅಲ್ಲಿ ಇದ್ದಕ್ಕಂಥ ಸಿಬ್ಬಂದಿಗಳು.
ಅಂದರೆ ನೀವು ಆ ಶಾಲೆಗೆ ಹೋದ್ರಲ್ಲ, ಈಗ ನೀವು ಆ ಶಾಲೆಗೆ ಹೋದ್ರಿ ಅಂದರೆ ಪ್ರೌಢಶಾಲೆಗೆ ಏನೋ ನೀವು ಹೋದ್ರಲ್ಲ, ಅಲ್ಲಿ ಸಂಬಂಧಪಟ್ಟಂಥ ಯಾವ ವಿಷಯ ಇಟ್ಕೊಂಡು ನೀವು ಹೋಗಿದ್ದು?
ನಾವು ಸಂಬಂಧಪಟ್ಟ ಆ ವಿಷಯ ಅಂದರೆ ಅಲ್ಲಿ ಅವರು ಸರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಏನಂತೇಳಿ, ನಾನು ಆ ಮರಣ ಹೋಮ, ಮರಗಳ ಮರಣ ಹೋಮ ಆಗಬೇಕಾದ್ರೆ ನಾನು ಅಲ್ಲಿ ಇರಲಿಲ್ಲ ಅಂತೇಳಿ. ಆ ಸಂಬಂಧಕ್ಕೆ ನಾನು ಅವರಿಗೆ ಹಾಜರಿ ಪುಸ್ತಕ ಮತ್ತು ಅಲ್ಲಿ ಪ್ರೊಸೀಡಿಂಗ್ ಕಾಪಿಯ ಮತ್ತು ಒಂದು ಮಾಹಿತಿಯನ್ನು ಹಾಕಕ್ಕೆ ಹೋಗಿದ್ದೆ. ಆ ಮಾಹಿತಿ ಹಾಕುವ ಸಂದರ್ಭದಲ್ಲಿ ಅಲ್ಲಿ ಏನೋ ಸಿಬ್ಬಂದಿಗಳಿದ್ದಾರೆ, ಅವರು ನಮ್ಮನ್ನು ಕಚೇರಿಯಲ್ಲಿ ಒಳಗೆ ಕುಂಡ್ರಿಸ್ಕೊಂಡು ಅಲ್ಲಿ ಗುಂಡಾಗಳಿಗೆ ಕರೆ ಮಾಡಿ ಅವ್ರು ಬಂದಿದ್ದಾರೆ, ನೀವು ಬರ್ಬೇಕಂತ ಹೇಳಿ ಕಾಲ್ ಮಾಡಿ ಕರೆ ಮುಖಾಂತರ ಕರೀತಾರೆ. ಹಾಗಿದ್ದರೆ ಆ ಶಾಲೆ ಪಾಠ ಮಾಡಲಿದೆಯೋ ಏನು ಗುಂಡಾಗಳಿಗೆ ಗುಂಡಾವರ್ತನೆ ಮಾಡಲಿದೆಯೋ?
ಅಂದರೆ ಸಂಬಂಧಪಟ್ಟಂಥ ಶಿಕ್ಷಕರಾಗಲಿ ಅಥವಾ ಶಿಕ್ಷಕಿಯರು ಅಥವಾ ಮತ್ತು ಸಂಬಂಧಪಟ್ಟಂಥವರಲ್ಲಿ ಯಾರೂ ಇರಲಿಲ್ವಾ?
ಇದ್ದರು, ಅವರೇ ಕರೆದಿದಾರಲ್ಲ, ಗುಂಡಾಗಳಿಗೆ ಕರೆದು ಅವರಿಗೆ ಬೆದರಿಕೆ ಹಾಕಿಸ್ತಿದಾರ.
ಅಂದರೆ ನಿಮ್ಮ ಪ್ರಕಾರದಲ್ಲಿ ಶಾಲಾ ಶಿಕ್ಷಕರೇ ಅವರಿಗೆ ಫೋನ್ ಮಾಡಿ ಕರೆಸಿ ನಿಮ್ಮ ಮೇಲೆ ದೌರ್ಜನ್ಯ ಎಸಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಹೌದು. ಇಲ್ಲ, ನಾವು ಬಂದಿರತಕ್ಕಂಥ ವಿಷಯ ಅವ್ರಿಗೆ ಹೆಂಗೆ ತಿಳಿಯಿತು? ನಾವು ಹೋಗಿರ್ತಕ್ಕಂಥ ವಿಷಯನೇ ಅವರಿಗೆ ಗೊತ್ತಿತ್ತು, ಅವ್ರಿಗೆ ಹೆಂಗೆ ತಿಳಿಯಿತು? ಹಾಗಿದ್ರೆ ಅವರೇ ಇದಕ್ಕೆ ಕಿಚ್ಚು ಹಬ್ಬಿಸ್ತಾ ಇದ್ದಾರೆ. ಇವತ್ತು ಶಾಲೆಯಲ್ಲಿ ನಡೀತಕ್ಕಂಥ ಕಾನೂನು ಉಲ್ಲಂಘನೆಗಳು ಡಾಕ್ಟರ್ ಬಾಬಾ ಸಾಹೇಬ್ ಬರ್ತಕ್ಕಂಥ ಸಂವಿಧಾನ ಉಲ್ಲಂಘನೆ ಆಗಿದೆ. ಆ ಸಂವಿಧಾನ ಕಾನೂನುಗಳನ್ನು ನಾವು ರಕ್ಷಣೆ ಮಾಡಬೇಕಾದ್ರೆ ಇವತ್ತು ಅಧಿಕಾರಿಗಳು ಆ ಗುಂಡಾಗಳಿಗೆ ಜೊತೆಗೂಡಿ ಇವತ್ತು ಅಂಥ ನಾಲಾಯಕ್ ಅಧಿಕಾರಿಗಳಿಗೆ ಸಾಥ್ ಕೊಡ್ತಾ ಇದ್ದಾರಲ್ಲ, ಇದು ಖಂಡನೀಯ. ಇದಕ್ಕೆ ನಾವು ಜಿಲ್ಲಾದ್ಯಂತ ನಾವು ಹೋರಾಟ ಮಾಡಲು ಸಿದ್ಧರಾಗ್ತಾ ಇದ್ದೀವಿ.
ಈಗ ಕೊನೆಯದಾಗಿ ಸರ್, ತಾವು ಈಗ ಏನು ನಿಮ್ಮ ಹೋರಾಟದ ರೂಪುರೇಷೆ ಹೇಗೆ ಇರ್ತದೆ ಮತ್ತು ಸಂಬಂಧಪಟ್ಟಂತೆ ಯಾರ ಮೇಲೆ ಕ್ರಮ ಆಗಬೇಕು ಅನ್ನುವಂಥ ನಿಮ್ಮ ಭಾವನೆ?
ನಮ್ಮ ಹೋರಾಟ ರೂಪುರೇಷೆ ಯಾವ ಥರ ಅಂದರೆ, ಇವತ್ತು ಅರಣ್ಯ ಇಲಾಖೆಯ ಕಡೆಯಿಂದ ನಾವು ದೂರು ಸಲ್ಲಿಸಿದ ಕೂಡ ಅವರು ಭಾಳ ಲೇಜಿನೆಸ್ ತೋರಿಸ್ತಾ ಇದ್ದಾರೆ. ಇವತ್ತು ಅಲ್ಲಿ ಸುಮಾರು 100 ಗಿಡಗಳು, 150 ಗಿಡಗಳು ಕಡಿದ್ರು ಕೂಡ ಇವತ್ತು ಅಲ್ಲಿ ಗಿಡಗಳ ಸಂಖ್ಯೆ ಕಡಿಮೆ ಮಾಡ್ತಕ್ಕಂಥ ಕಾರ್ಯವನ್ನು ಅವರು ತಾಲೂಕಾ ಆಫೀಸರ್ಸ್ಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಕೂಡಿ ಅಲ್ಲಿ ನಾವು ಲ್ಯಾಬ್ ಟೆಸ್ಟಿಂಗ್ ಕೂಡ ನಾವು ಅರಣ್ಯ ಭೂಮಿಯ ಪ್ರದೇಶಕ್ಕೆ ನಾವು ಅಲ್ಲಿ ಎಷ್ಟು ಗಿಡಗಳು ಇರ್ತಕ್ಕಂಥ ಪ್ರದೇಶಕ್ಕೆ ಮತ್ತು ಸ್ಯಾಟಲೈಟ್ ಹಾಕೋದ್ರ ಮುಖಾಂತರ ನಾವು ಜಿಲ್ಲಾಧಿಕಾರಿ ಈ ಕ್ರಮ ನೋಡಿ ಸರ್, ಅಲ್ಲಿ SDMC ಅಧ್ಯಕ್ಷರು ಮತ್ತು ಮುಖ್ಯ ಗುರುಗಳು, ಮುಖ್ಯವಾಗಿ ಮುಖ್ಯ ಗುರುಗಳು ಸರ್ಕಾರಿ ಅಧಿಕಾರಿಗಳಾಗಿದ್ದಾರೆ, ಅವ್ರ ನೇತೃತ್ವದಲ್ಲಾಗಿದೆ
ಅಲ್ಲ, ಈಗ ಕ್ರಮ ಯಾರ ಮೇಲೆ ಆಗಬೇಕು ಅನ್ನುವಂಥದ್ದು. ಅಂದರೆ ಈ ಒಟ್ಟಿನಲ್ಲಿ ಗಿಡಗಳ ಮಾರಣ ಹೋಮ ಅನ್ನುವಂಥದ್ದು ಶಾಲಾ ಮುಖ್ಯಸ್ಥರು ಮತ್ತು SDMC ಅವರ ನೇತೃತ್ವದಲ್ಲೇ ಆಗಿರುವಂಥದ್ದು.
SDMC. ಹೌದು, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ.
ಅದು ಸಂಬಂಧಪಟ್ಟಂಥ ಅರಣ್ಯ ಇಲಾಖೆಗೆ ಮಾಹಿತಿ ಕೊಟ್ಟಿಲ್ವಾ ಅವರು?
ಸಾಮಾನ್ಯ ಪಟ್ಟ ಮಾಹಿತಿ ಕೊಟ್ಟಿಲ್ಲ ಅವರು. ಕೊಟ್ಟಿದ್ರೆ ನಾವು ಅವರು ಇವತ್ತು FIR ಮಾಡೋಕ್ಕೆ ತಯಾರಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ದೂರು ಸಲ್ಲಿಸಿದಾಗ, ನಾವು ದೂರು ಸಲ್ಲಿಸಿದಾಗ ಅವ್ರಿಗೆ ಗೊತ್ತಾಗಿರತಕ್ಕಂಥದ್ದು ವಿಷಯ.
ಓಕೆ.
ಹಾಗಾಗಿ ಆ SDMC ಮತ್ತು ಮುಖ್ಯ ಗುರುಗಳಿಗೆ ಕಠಿಣ ಕ್ರಮ ಕೈಗೊಳ್ಳುವಂಥ ವಿಷಯ.
ಓಕೆ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ವೆಂಕಟೇಶ್ ರಾಠೋಡ್.
ಯಾವ ಸಂಘಟನೆ ಸರ್ ತಮ್ಮದು?
ಕಲ್ಯಾಣ ಕರ್ನಾಟಕ ಜನಪರ ಕಲ್ಯಾಣ ವೇದಿಕೆ.
Okay, thank you.